ಮ್ಯಾಮ್ ನಮಸ್ಕಾರ ಮ್ಯಾಮ್, ನನ್ನ ಹೆಸರು ಗಿರೀಶ್ ಅಂತ. ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಗಿರೀಶ್ ರಾಕ್ ಸ್ಟಾರ್ 6 ಅಂತ. ಈಗ ನಾವು ಚಾನಲ್ ವತಿಯಿಂದ ಬಂದ್ಬಿಟ್ಟು ನಿಮ್ಮನ್ನ ಜನರಲ್ ಆಗಿ ಕ್ವಶನ್ ಕೇಳ್ತೀವಿ, ಓಕೆನಾ?
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಅದಕ್ಕೆ ನೀವು ನಾವು ಮೂರ್ ಕ್ವಶನ್ ಕೇಳ್ತೀವಿ ನಿಮ್ಗೆ. ಆ ಮೂರ್ ಕ್ವಶನ್ ಅಲ್ಲಿ ಎರಡ್ ಕ್ವಶನ್ಗಾದ್ರೂ ಕರೆಕ್ಟ್ ಆನ್ಸರ್ ಮಾಡ್ಬೇಕು. ಒಂದ್ ಕ್ವಶನ್ ತಪ್ಪಿಳಿದ್ರು ಪರವಾಗಿಲ್ಲ, ಎರಡ್ ಕ್ವಶನ್ ಆನ್ಸರ್ ಮಾಡಿದ್ರೆ ನಿಮ್ಗೆ ನಮ್ ಕಡೆಯಿಂದ ಒಂದು ಸರ್ಪ್ರೈಸಿಂಗ್ ಗಿಫ್ಟ್ ಇರುತ್ತೆ. ಮೊದಲನೇ ಕ್ವಶನ್ ಮ್ಯಾಮ್, ನಮ್ಮ ದೇಶದ ರಾಷ್ಟ್ರಪತಿ ಹೆಸರು?
ರಾಷ್ಟ್ರಪತಿ ಮೋದಿ.
ಹಾ. ಹಾ?
ಏನು?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೇಳಿ ಮ್ಯಾಮ್.
ಮುರ್ಮು ಏನೋ ಬರುತ್ತೆ. ಮುರ್ಮು.
ಯಾವ ಮುರ್ಮು ಮ್ಯಾಮ್?
ಏನು ಮುರ್ಮು ಅಂತ ಬರುತ್ತೆ ಸರ್.
ಮುರ್ಮು.
ಇದು ಇದು
ಆ? Draupadi Draupadi Murmu.
Draupadi Murmu.
Right answer ma'am. ಎರಡನೇ ಕ್ವಶನ್ ಅಂದ್ರೆ ಯಾವ ದೇಶದಲ್ಲಿ ಕತ್ಲೆ ಆಗಲ್ಲ, ಸೂರ್ಯ ಮುಳುಗೋದೇ ಇಲ್ಲ, ಆ ತರ ಬೆಳಕಿರುತ್ತೆ, ಕತ್ಲೆ ಆಗಲ್ಲ ಆ ದೇಶ? ಟ್ರೈ ಮಾಡಿ ಮ್ಯಾಮ್, ಯಾವ್ದೊಂದು ಹೆಸರು ಹೇಳಿ ಮ್ಯಾಮ್, ಗೊತ್ತಿರುತ್ತೆ.
ಗೊತ್ತಿಲ್ಲ, ಗೊತ್ತಿಲ್ಲ.
ಗೊತ್ತಿಲ್ವಾ?
ಜಪಾನ್ ಅಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಓಕೆ ಓಕೆ, ಆಯ್ತು ಮ್ಯಾಮ್. ಇದು ತುಂಬಾ ಈಸಿ ಕ್ವಶನ್. ನಮ್ ಬಾಯಲ್ಲಿ ಚಿಕ್ಕ ಮಗುವಿದಾಗ ಎಷ್ಟು ಹಲ್ಲಿರುತ್ತೆ, ದೊಡ್ಡವರಾದ್ಮೇಲೆ ಎಷ್ಟು ಹಲ್ಲುಗಳಿರುತ್ತೆ?
ಇನ್ನೊಂದ್ ಎರಡ ನಾಲ್ಕು ಇರುತ್ತೆ.
ಓಕೆ.
ಹಾ, ಅದೇ.
ಆಯ್ತು, ಈ ಏಜ್ ಅಲ್ಲಿ ನಿಮ್ಗೆ ಎಷ್ಟು ಹಲ್ಲಿ?
32.
32. Correct ma'am, correct. ನಮ್ಮ ದೇಶದ ಮಾಂಚೆಸ್ಟರ್ ಕಾಟನ್ ಹಬ್ ಅಂತ ನಮ್ಮ ದೇಶದಲ್ಲಿ ಮುಂಬೈನ ಕರೀತಾರೆ, ಓಕೆನಾ?
ಹೌದು.
ಅದೇ ತರ ನಮ್ಮ ರಾಜ್ಯದಲ್ಲಿ ಒಂದು ಮಾಂಚೆಸ್ಟರ್ ಇದೆ, ಅಂದ್ರೆ ಕಾಟನ್ ಹಬ್ ಅಂತ. ಯಾವ ಜಿಲ್ಲೆನ ಕರೀತಾರೆ?
ಗೊತ್ತಿಲ್ಲ ನಂಗೆ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
K17.
ಈ ಊರಲ್ಲಿ ನನ್ ಬಿಟ್ರೆ ಬುದ್ಧಿವಂತನ ಮಗ ಇನ್ಯಾವನವನ್ಲ ಅಮಾಸೆ.
ಆನ್ಸರ್ ಲಾಸ್ಟ್ ಅಲ್ಲಿ ಹೇಳ್ತೀನಿ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಅತ್ಯಂತ ಹೆಚ್ಚಾಗಿ ಹೆಚ್ಚಳವಾಗಿ 1800ರಿಂದ 2001ವರೆಗೂ ನಮ್ಮ ದೇಶಕ್ಕೆಲ್ಲ ಒಂದು ಬಂಗಾರದ ಗಣಿ ಸರಬರಾಜು ಮಾಡ್ತು. ಅದು ಈಗ ಮುಚ್ಚಲ್ಪಟ್ಟಿದೆ. ಆ ಗಣಿ ಹೆಸರು?
KGF.
Right answer, correct ma'am. KGF full form?
Kolar.
Ma'am ನೀವ್ ಹೇಳ್ಬಾರ್ದು ಮ್ಯಾಮ್, ನಿಮ್ ಚಾಕ್ಲೇಟ್ ತಗೊಂತೀನಿ.
ಇಲ್ಲ ಇಲ್ಲ, ನಂಗೆ ಗೊತ್ತಿತ್ತು, ನಂಗೆ ಗೊತ್ತಿತ್ತು.
ಹೇಳಿ ಮ್ಯಾಮ್.
ಕೋಲಾರ, KGF Kolar.
ಅಲ್ಲ, KGF full form, KGF, what's the meaning?
ಕೋಲಾರದ ಚಿನ್ನದ ಗಣಿ.
ಇಂಗ್ಲಿಷ್ ಅಲ್ಲಿ ಮ್ಯಾಮ್.
ಸಾಕು ರೀ.
ಓಕೆ ಓಕೆ, ಆಯ್ತು ಆಯ್ತು.
ನಾವು ಕನ್ನಡದವರು.
ಓಕೆ ಮ್ಯಾಮ್, ಆಯ್ತು. ಕನ್ನಡದವರು ಹೌದು, ನಮ್ಮ ಪ್ರೌಡ್ ಮ್ಯಾಮ್ ಕನ್ನಡದವರು. ತುಂಬಾ ತುಂಬಾ ಧನ್ಯವಾದಗಳು. ನೆಕ್ಸ್ಟ್, ಈಗ ಅದೇ ತರ ಅದಕ್ಕೆ ರಿಲೇಟೆಡ್, ಈಗ ಪ್ರಸ್ತುತ ನಮ್ಮ ರಾಜ್ಯದಲ್ಲಿ ಈಗ ಚಾಲ್ತಿಯಲ್ಲಿರುವಂತಹ ಗಣಿ ಯಾವ ಜಿಲ್ಲೆಯಲ್ಲಿದೆ, ಅದ ಯಾವ ಊರಲ್ಲಿದೆ, ಆ ಊರ ಹೆಸರು?
ನಾರ್ತ್ ಕನ್ನಡದಲ್ಲಿದೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೇಳಿ.
ಕರ್ನಾಟಕನಾ?
ಆ ಕರ್ನಾಟಕದಲ್ಲೇ ಇದೆ. ಚಾಕ್ಲೇಟ್ ಚಾಕ್ಲೇಟ್ಗೋಸ್ಕರ ಅಂತ ಹೇಳಿ ಮ್ಯಾಮ್.
ಯಾವ್ದು
ಅವ್ರು ತಗೋಬಿಟ್ಟಿದ್ದಾರೆ, ಅವ್ರು ತಗೋಬಿಟ್ಟಿದ್ದಾರೆ.
ಹೇಳ್ಬಿಡ್ರಿ ಅತ್ತಾಗೆ. ಯಾವ್ದು ಸ್ಮಿತಾ? ಬೆಂಗಳೂರು.
ಬೆಂಗಳೂರು.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಯಾ ವಾ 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 yeah yeah yeah, super super super.
ಅವನಿಗೆ
It's okay ma'am, it's okay. Answer ಹೇಳ್ತೀನಿ, ಆನ್ಸರ್ ಹೇಳ.
ಹೇಳಿ.
ಮೊದಲನೇ ಕ್ವಶನ್ಗೆ ಕಾಟನ್ ಹಬ್ ಅಂತ ದಾವಣಗೆರೆಯನ್ನು ಕರೀತಾರೆ ಮ್ಯಾಮ್. ದಾವಣಗೆರೆ, ನಮ್ಮ ರಾಜ್ಯದಲ್ಲಿ ದಾವಣಗೆರೆನ ಕಾಟನ್ ಹಬ್ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಮತ್ತೆ ಈಗ ಪ್ರಸ್ತುತ ಕೋಲಾರ ಗೋಲ್ಡ್ ಫೀಲ್ಡ್ 1800ರಿಂದ ಬ್ರಿಟಿಷರ ಕಾಲದಿಂದಲೂ 2001ರವರೆಗೂ ಪೂರೈಸ್ಕೊ ಬಂದಿದೆ ಗೋಲ್ಡ್ ನ ಸರಬರಾಜು. ಅಂದ್ರೆ ಅಲ್ಲಿಂದ ಎಕ್ಸ್ಪೋರ್ಟ್ ಎಲ್ಲ ನಮ್ಮ ದೇಶದಲ್ಲೇ ಅದ್ಭುತವಾದ ಸ್ಥಳ ಪೂರೈಸಿದೆ ಗೋಲ್ಡ್ ನ. ಅದು ಮುಚ್ಚಲ್ಪಟ್ಟು ನಂತರ ನಮ್ಮ ರಾಜ್ಯದಲ್ಲೇ ರಾಯಚೂರಿನ ಹಟ್ಟಿಯಲ್ಲಿ ಈಗ ಪ್ರಸ್ತುತ ಇರುವ ಗೋಲ್ಡ್ ಮೈನ್, ಅಲ್ಲಿಂದ ಗೋಲ್ಡ್ ನ ಇದ್ ಮಾಡ್ತಾರೆ. ಅದು ರಾಯಚೂರಿನ ಹಟ್ಟಿನ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
Master piece.
ಕೇಳಿದ್ದೆ, ನೋಡಿರ್ಲಿಲ್ಲ.
ನೆಕ್ಸ್ಟ್.
ರಾಜ್ಯ ಕತ್ಲೆ ಆಗಲ್ಲ, ಯಾವ ದೇಶ?
ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್?
Norway ma'am, Norway, Norway. ಹಾ, ಅದೊಂದು ಕಂಟ್ರಿ ನಾರ್ವೆ ಅಂತ ಆನ್ಸರ್ ಇದೆ ಮ್ಯಾಮ್. ನೆಕ್ಸ್ಟ್
ಏ ಬಾರ, ನಾವಿಬ್ರು ಬಾ.
ಬನ್ನಿ ಮ್ಯಾಮ್. ಮ್ಯಾಮ್, ನಿಮ್ಗೆ ಫುಲ್ ಈಸಿ ಕ್ವಶನ್ಸ್ ಕೇಳ್ಬಿಡ್ತೀನಿ ಮ್ಯಾಮ್. ಹಾ, ಯಾವ ತರ ಇಲ್ಲ, full easy questions,
easy ಅಂದ್ರೆ ಈಸಿ.
full easy ಅಂದ್ರೆ ಹೇಳಿ
ಏನೇ ಕೇಳ್ತಾರೆ, ಈಸಿ ಅಂದ್ರೆ ಇಲ್ಲ.
ಮ್ಯಾಮ್. ನಮ್ಮ ದೇಶದ ರಾಷ್ಟ್ರ ಪಕ್ಷಿ ಯಾವುದು ಮ್ಯಾಮ್?
ನವಿಲು.
क्या सीन है, वाह क्या सीन है!
ಅಲ್ವಾ?
ಎಂತ ಈಸಿ ನೋಡಿ ಮ್ಯಾಮ್, ಎಷ್ಟು ಈಸಿ ಇದೆ, ಎಷ್ಟು ಈಸಿ ಅಲ್ವಾ? ಹೌದು. ಹಾ, ನಮ್ಮ ರಾಜ್ಯದ ಶಿಕ್ಷಣ ಮಂತ್ರಿ ಯಾರು? ತುಂಬಾ ಈಸಿ ಮ್ಯಾಮ್,
ಸುರೇಶ್.
ಹೇಳಿ ಮ್ಯಾಮ್.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಯಾರ್ರಿ?
ಬಂಗಾರ.
ಮ್ಯಾಮ್,
ಬಂಗಾರಪ್ಪನ ಮಗನ?
ಖತಮ್.
ಬಂಗಾರಪ್ಪನ್ ಮಗ ಅಂತ ಬರೀತೀರ ನನ್ನ ಎಕ್ಸಾಮ್ ಅಲ್ಲಿ?
ಕುಮಾರ್ ಬಂಗಾರಪ್ಪನ?
ಕುಮಾರ್ ಬಂಗಾರಪ್ಪನ? ಓಕೆ, ಇನ್ನೊಂದ್ ಚಾನ್ಸ್ ಕೊಡ್ತೀನಿ.
ಹನಿ.
ಮಧು ಬಂಗಾರಪ್ಪ.
Bye bye, tata, good bye, Gaya.
ಇಲ್ಲ, ರಾಂಗ್ ರಾಂಗ್. ನೆಕ್ಸ್ಟ್ ಹೇಳ್ತೀನಿ, ನೆಕ್ಸ್ಟ್ ನೆಕ್ಸ್ಟ್ ಹೇಳ್ತೀನಿ. ಅದಕ್ಕೆ ಇವಾಗ ಇನ್ನೊಂದು ಲಾಸ್ಟ್ ಈಸಿ ಕ್ವಶನ್ ಕೇಳ್ತೀನಿ. ನಮ್ ಬೆಂಗಳೂರಿನ ಹಳೆ ಹೆಸರು, ಮೊದಲೇ ಹೆಸರು ಏನು?
ಬೆಂದಕಾಳೂರು.
ಬೆಂದಕಾಳೂರು ಹೇಳ್ಬಿಟ್ರು, ಹೇಳ್ಬಿಟ್ರು. ವಾ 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 ವಾ. ಬಟ್ ಎರಡು ಕೇಳಿದ್ರೆ ಒಂದು ಆನ್ಸರ್ ಹೇಳಿಲ್ವಲ್ಲ.
ಏ, ಮಧು ಬಂಗಾರಪ್ಪನ ಮತ್ತೆ ಅರ್ಜುನ್ ಮಧು.
ಸುಧಾಕರ್, ಸುಧಾಕರ್ ಅಂತ. ಇವ್ರು ಹೇಳಿಲ್ವಲ್ಲ, ನೀವ್ ಹೇಳಿಲ್ವ, ಇವ್ರು ಹೇಳಿಲ್ವಲ್ಲ.